ನಟವರ ಮುನಿಗಣ ಸಕಲ ಸುರಾಸುರ ಸನ್ನುತ ಪಾದ ಗಿಂಗಿಣಿ ಕಿಂಚ ಜನ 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 ನೂಪುರ ನಯನ ಗಣ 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 ಕಿರೀಟ. ತಕ್ಕಡ ತಿಕ್ಕಡ ತಕ್ಕಡ ತಗಡ ತಕ್ಕಡ ತಿಕ್ಕಡ ತಗಡ.
ತಕ್ಕಿಡ ಗಿಡ ತಗ ತಕ್ಕಿಡ ಗಿಡ ತಗ ತಾಂಡವಿನಂಬ ದಿಕ್ಕಿಡ ಗಿಡ ತಗ ದಿಕ್ಕಿಡ
ತಿಕ್ಕಡ
ತೊಂಕಿಡ ಗಿಡ ತಗ ತೊನಕಿಡ ಗಿಡ ತಗ
ತ್ರಿಶೂಲಧರ ನಂದಿವಾಹನ ನಾದ ಯೋಗ
ಪ್ರಿಯ ಜಗದಂ ಗಿಡ ತಗ ಜಗದಂ.
ಜಯ ಜಯ ಜಗ ಜಗ ಶಶಿ ರವಿ ರೂಪ ಭಯಂಕರ ಡಮರುಗಹಸ್ತ ತೃತೀಯ ಸಹಸ್ರ ವೀಕ್ಷಿತನಾಥ ನಟೇಶ ಕೌತ್ವ
ನಮಸ್ಕಾರ, ನನ್ನ ಹೆಸರು ವಿದುಷಿ ದೀಪಾ ಭಟ್ ಅಂತ. ಬೆಂಗಳೂರಿನ ನೃತ್ಯ ಕುಟೀರ ನೃತ್ಯ ಸಂಸ್ಥೆಯ ನಿರೂಪಕಿ. ಇಂದು ನಾವೆಲ್ಲರೂ, ಅಂದರೆ ನನ್ನ ಸ್ಟೂಡೆಂಟ್ಸ್ ಎಲ್ಲರೂ ಮಧೂರು ಗಣೇಶ ಮತ್ತು ಮದನೇಶ್ವರ ದೇವಸ್ಥಾನದ ಬ್ರಹ್ಮ ಕಲಶೋತ್ಸವ ಸಂದರ್ಭದಲ್ಲಿ ಭರತನಾಟ್ಯ ನೃತ್ಯ ಕಾರ್ಯಕ್ರಮ ನೀಡಲು ಇಲ್ಲಿಗೆ ಬಂದಿದ್ದೇವೆ. ದಯಮಾಡಿ ಎಲ್ಲ ಭಕ್ತರು ಮತ್ತು ಕಲಾ ರಸಿಕರು ಎಲ್ಲರೂ ಇಂದು ನಮ್ಮ ಭರತನಾಟ್ಯ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾವು ಇಂದು ಭರತನಾಟ್ಯ ಕಾರ್ಯಕ್ರಮ ಹಾಗೂ ಶಿವನವರಸ ಲಾಸ್ಯ ಎನ್ನುವ ಒಂದು ಅದ್ಭುತ ನೃತ್ಯ ರೂಪಕವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಎಲ್ಲರೂ ಆಗಮಿಸಿ ಆ ಗಣೇಶನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋಣ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಮುನಿಜನ ಪ್ರೇಮ ಗಜವದನ ಬೇಡುವೆ ಗೌರಿ ತನಯ ದ್ವಿಜವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ.
ಮೋದದಿ ನಿನ್ನಯ ಪಾದವ ತೋರೋ ಸಾಧು ವಂದಿತನೇ ಆದರದಿಂದಲೇ ಮೋದದಿ ನಿನ್ನಯ ಪಾದವ ತೋರೋ ಸಾಧು ವಂದಿತನೇ ಆದರದಿಂದಲೇ ಸರಸಿ ಜನಾಭ ಶ್ರೀ ಪುರಂದರ ವಿಠಲನ ಸರಸನೆನೆಯುವಂತೆ ನೀದಯ ಮಾಡೋ ಸರಸಿ ಜನಾಭ ಶ್ರೀ ಪುರಂದರ ವಿಠಲನ ನಿರತ ನೆನೆಯುವಂತೆ ನೀದಯ ಮಾಡೋ ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೇ ಸುಜನರ ಪೊರೆವನೆ ಗಜವದನ ಬೇಡುವೆ ಗಜವದನ ಬೇಡುವೆ ಗಜವದನ ಬೇಡುವೆ ಬೇಡುವೆ ಬೇಡುವೆ.
ಮಕ್ಕಳು ಮೈನ್.